ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಡಯಟ್ನ ನಾಲ್ಕನೇ ದಿನ. ಇವತ್ತು ನಾನು ಕಡಲೆ ಬೀಜದ ಹಾಲನ್ನು ಕುಡಿತಾ ಇದ್ದೇನೆ. ಅದನ್ನು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಹಿಂದಿನ ದಿನ ರಾತ್ರಿ ನಾವು ನೆಲಗಡಲೆ ಬೀಜ ಅಥವಾ ಕಡಲೆ ಬೀಜ ಅಥವಾ ಶೇಂಗಾ ಬೀಜವನ್ನು ಚೆನ್ನಾಗಿ ತೊಳೆದು ನೆನೆಸಬೇಕು. ನೆನೆಸಿದ ನಂತರ ನೋಡಿ ಅದು ಹೀಗೆ ಬಣ್ಣ ಬದಲಾಗುತ್ತೆ ಮತ್ತು ದಪ್ಪವಾಗುತ್ತೆ. ಅದನ್ನು ನಾವು ಎಂದಿನಂತೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ನೀರು ಜಾಸ್ತಿ ಆಯಿತು, ಒಂದು ಸ್ವಲ್ಪ ನಾನು ನೀರನ್ನು ತೆಗೆದು ಮಿಕ್ಸಿ ಮಾಡಿ ತೋರಿಸ್ತೇನೆ. ನೋಡಿ, ಹಾಲು ಹೀಗೆ ಬಂದಿದೆ, ಬಹಳ ಬಿಳಿಯದಾಗಿ. ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ, ನೀರನ್ನು ಸೇರಿಸಿ, ನಿಮಗೆ ಬೇಕಾದರೆ ಏಲಕ್ಕಿಯನ್ನು ಸೇರಿಸಿ ಕುಡಿಯೋದ್ರಿಂದ ದೇಹಕ್ಕೆ ಬಹಳಷ್ಟು ಉಪಯೋಗಗಳಿವೆ. ಇಷ್ಟು ಕಡಲೆ ಬೀಜಕ್ಕೆ ನನಗೆ ಎರಡು ಲೋಟ ಹಾಲು ಸಿಕ್ತು. ಸ್ವಲ್ಪ ನೀರನ್ನು ಮಿಶ್ರಣ ಮಾಡಿ ಸೇವಿಸಬಹುದು. ನನ್ನ ದೇಹದ ಪ್ರಕೃತಿಗೆ ಅನ್ನ ತೂಕ ಹೆಚ್ಚನ್ನು ಮಾಡುತ್ತೆ. ನಾನು ಪ್ರತಿದಿನ ಹಿಂದಿನ ದಿನ ಏನನ್ನು ಊಟ ಮಾಡಿದೆ ಅಂತ ಹೇಳಿ ನೆನಪಿಟ್ಕೊಂಡು ತೂಕವನ್ನು ಹಾಗೆ ಮಾಡ್ತಾ ಹೋದಾಗ ನಮಗೆ ಯಾವ ಆಹಾರ ತಿಂದಾಗ ಜಾಸ್ತಿ ಆಗುತ್ತೆ ಅಥವಾ ಕಡಿಮೆ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆಗ ನಾವು ಆಹಾರದಲ್ಲಿ ಬದಲಾವಣೆ ಮಾಡಿಕೊಂಡು ನಾವು ತೂಕವನ್ನು ಕಡಿಮೆ ಮಾಡಿಕೊಳ್ಬಹುದು. ನನಗೆ ಅನ್ನ ಎರಡು ಹೊತ್ತು ತಿನ್ನೋದ್ರಿಂದ ತೂಕ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಹೊತ್ತು ರಾಗಿ, ಒಂದು ಹೊತ್ತು ಗೋಧಿ, ಒಂದು ಹೊತ್ತು ರವೆ, ಈ ಥರ ನಾವು ಸೇವಿಸಬೇಕಾಗುತ್ತೆ. ನಮಸ್ಕಾರ.